ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಕೋಟಿ ಕೋಟಿ ಹಣ ವಂಚನೆ ಪ್ರಕರಣದಲ್ಲಿ ಜೈಲು ಸೇರಿ ಹೊರ ಬಂದ ಶ್ವೇತಾ ಗೌಡ ಅವರ ವಿರುದ್ಧ ಶಿವಮೊಗ್ಗ ಜಿಲ್ಲೆಯ ಸಾಗರ ನಗರದ ಸುಭಾಷ್ ನಗರದ ನಿವಾಸಿ ಒಬ್ಬರು ಬೆಂಗಳೂರಿನ ಕಮರ್ಷಿಯಲ್ ಸ್ಟ್ರೀಟ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಹೌದು, ಮಾಜಿ ಶಾಸಕ ವರ್ತೂರ್ ಪ್ರಕಾಶ್ ಅವರ ಆಪ್ತೆ ಎಂದು ನಂಬಿಸಿ ಜ್ಯುವೆಲರಿ ಶಾಪ್ ಮಾಲೀಕನಿಗೆ ವಂಚಿಸಿದ ಆರೋಪದಡಿ ಬಂಧನವಾಗಿರುವ ಶ್ವೇತಾ ಗೌಡ ವಿರುದ್ಧ ಮತ್ತೊಂದು ಪ್ರಕರಣ ದಾಖಲಾಗಿದೆ. ಶಿವಮೊಗ್ಗ ಜಿಲ್ಲೆಯ ಸಾಗರದ ಪ್ರಗತಿ ಜ್ಯುವೆಲರಿ ಶಾಪ್ ಮಾಲೀಕರಿಂದ ಇಪ್ಪತ್ತು ಪಾಯಿಂಟ್ ಎಪ್ಪತ್ತೈದು ಲಕ್ಷ ಮೌಲ್ಯದ ಚಿನ್ನಾಭರಣ ಪಡೆದು ವಂಚಿಸಿರುವ ಆರೋಪ ಶ್ವೇತಾ ಗೌಡ ವಿರುದ್ಧ ಕೇಳಿಬಂದಿದೆ. ಮಾಲೀಕ ಬಾಲರಾಜ್ ಶೇಟ್ ಎಂಬುವರು ನೀಡಿದ ದೂರಿನ ಅನ್ವಯ ಕಮರ್ಷಿಯಲ್ ಸ್ಟ್ರೀಟ್ ಪೊಲೀಸ್ ಠಾಣೆಯಲ್ಲಿ ಮತ್ತೊಂದು ಪ್ರಕರಣ ದಾಖಲಾಗಿದೆ. ವಂಚನೆಗೆ ಒಳಗಾದ ಸಾಗರದ ಜ್ಯುವೆಲರಿ ಶಾಪ್ ಮಾಲೀಕ ಬಾಲರಾಜ್ ಶೇಟ್ ಸಾಗರದಲ್ಲಿ ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಮೊದಲ ಪ್ರತಿಕ್ರಿಯೆ ನೀಡಿದ್ದು ಹೀಗೆ.
ನಾನು ಪ್ರಗತಿ ಬಾಲರಾಜ್ ಶೇಟ್ ಪ್ರಗತಿ ಜೆಮ್ಸಿಂದ, ಪ್ರಗತಿ ಜ್ಯುವೆಲ್ರಿ ಸಾಗರದಿಂದ ಮಾತಾಡ್ತಾ ಇದ್ದೀನಿ. ನನಗೆ ಸುಮಾರು ಒಂದು ಆರು ತಿಂಗಳ ಹಿಂದೆ ಬೆಂಗಳೂರಿನ ನವರತ್ನ ಜ್ಯುವೆಲರಿಯ ಸಂಜಯ್ ಬಪ್ನ ಅವರಿಂದ ಶ್ವೇತಾ ಗೌಡರು ಪರಿಚಯ ಆಗಿರ್ತಾರೆ. ಅದಾದ ನಂತರ ಒಂದು ಹದಿನೈದು ದಿವಸದ ನಂತರ ಅವಳು ನನಗೆ ಕಾಫಿ ಡೇನಲ್ಲಿ ಪರಿಚಯ ಭೇಟಿಯಾಗಿರ್ತಾಳೆ. ಭೇಟಿ ಆದಾಗ ನನಗೆ ಈ ಆ್ಯಂಟಿಕ್ ಜ್ಯುವೆಲರಿ ಮತ್ತು ವಜ್ರದ ಆಭರಣಗಳು ಬೇಕು ಅಂತ ಹೇಳಿರ್ತಾಳೆ. ಮತ್ತೆ ಹಾಗೆ ಆ ದಿನ ಇನ್ನೂರೈವತ್ತು ಗ್ರಾಮ್ ಬಂಗಾರದ ಆರ್ಡರ್ ಕೂಡ ಕೊಟ್ಟಿರ್ತಾಳೆ ಅವಳು. ಅದ ನಂತರ ಸುಮಾರು ತಿಂಗಳುಗಾಲ ಸಂಪರ್ಕದಲ್ಲಿ ಇರೋದಿಲ್ಲ. ಹನ್ನೊಂದನೇ ತಾರೀಕು ನಮ್ಮ ತಮ್ಮನ ಹತ್ರ ನಾನು ಕೆಲವು ಇನ್ನೂರ ಎಂಬತ್ತೈದು ಗ್ರಾಮ್ ಬಂಗಾರದ ಒಡವೆಗಳನ್ನ ಮಾರಾಟ ಮಾಡಕ್ಕಂತ ಬೆಂಗಳೂರಿಗೆ ಕಳಿಸಿರ್ತೆ. ಆ ಸಮಯದಲ್ಲಿ ನಮ್ಮ ವ್ಯಾಪಾರಿ ಸಿಗದ ಕಾರಣ ಇವಳು ನೆನಪಾಗಿ ಆಂಟಿಕ್ ಜ್ಯುವೆಲರಿ ಬೇಕು ಅಂತ ಹೇಳಿದ್ಲಲ್ಲ, ಆದ್ರಿಂದ ಇವ್ರು ನೆನಪಾಗಿ ಇವ್ರಿಗೆ ವಾಟ್ಸಪ್ಪಲ್ಲಿ ಹಾಕಿದ್ದೆ ನಾನು, ಈ ಒಡವೆಗಳೆಲ್ಲ ನನಗೆ ಬೇಕು ಅಂತ ಹೇಳಿದ್ರು. ಆ ದಿವಸ ಸಂಜೆ ನಮ್ಮ ತಮ್ಮನ ಕರೆಸ್ಕೊಂಡು ಕಾಫಿ ಡೇನಲ್ಲಿ ಇನ್ನೂರೈವತ್ತು ಇನ್ನೂರ ಎಂಬತ್ತೈದು ಗ್ರಾಮ್ ಬಂಗಾರ ತೆಗೆದುಕೊಂಡು ಐದು ಲಕ್ಷದ ಎರಡು ಚೆಕ್ ಮತ್ತೆ ಆರು ಲಕ್ಷದ ಒಂದು ಚೆಕ್ ಕೊಟ್ಟಿರ್ತಾಳೆ. ಅದಾದ ನಂತರ ಇನ್ನು ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ನಿಮ್ಮ ಅಕೌಂಟಿಗೆ ಆರ್ ಟಿ ಜಿ ಎಸ್ ಮಾಡ್ತೀನಿ ಅಂತ ನನಗೆ ಫೋನಲ್ಲಿ ಹೇಳಿರ್ತಾಳೆ. ನಾನು ಒಂದೇ ದಿವಸ ಸಮಯ ಅಲ್ಲ ಅಂತ ಹೇಳ್ಕೊಂಡು ನಮ್ಮ ತಮ್ಮನಿಗೆ ಅದನ್ನ ಕಲೆಕ್ಟ್ ಮಾಡ್ಕೊಂಡು ಬರಕ್ಕೆ ಹೇಳಿರ್ತೀನಿ. ಮಾರನೇ ದಿವಸ ಮತ್ತೆ ನಾವು ಚೆಕ್ ಕಲೆಕ್ಷನ್ ಹಾಕಿರ್ತೀವಿ ಹನ್ನೆರಡನೇ ತಾರೀಕು. ಹದಿಮೂರನೇ ತಾರೀಕು ಅದು ಚೆಕ್ ಬೌನ್ಸ್ ಆಗಿ ಬಂದಿರ್ತದೆ. ಚಿನ್ನದ ಲಕ್ಷ್ಮೀ ನಾಗರು ಹದಿನಾಲ್ಕು ಇನ್ನೂರು ಮಿಲಿ ಹದಿನಾಲ್ಕು ಗ್ರಾಮ್ ಇನ್ನೂರು ಮಿಲಿದು ಹದಿಮೂರನೇ ತಾರೀಕು ಚೆಕ್ ಬೌನ್ಸ್ ಆಗಿ ಬಂದಿರ್ತದೆ.
ಎಷ್ಟು? ಹೌದು.
ಅದ್ರ ನಂತರ ಅವ್ರು ಕೇಳಿದಾಗ ಮತ್ತೆ ನಂಗೆ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಆರ್ ಟಿ ಜಿ ಎಸ್ ಮಾಡಿರಲ್ಲ ಅವಳು.
ಮತ್ತೊಂದು ಚಿನ್ನದ ಬಾಜುಬಂದಿ ಎಪ್ಪತ್ತೊಂದು.
ಅದರ ನಂತರ ಕೇಳಿದಾಗ ಇಲ್ಲ, ನನ್ನ ಬ್ಯಾಂಕಲ್ಲಿ ಏನೋ ಮಿಸ್ಟೇಕ್ ಆಗಿದೆ, ನಾನು ನಿಮ್ಗೆ ಹೇಳ್ತೀನಿ, ಅದ್ರ ನಂತರ ಮತ್ತೆ ಕಲೆಕ್ಷನ್ಗೆ ಹಾಕ್ಬೋದು ಅಂತ ಹೇಳಿರ್ತಾಳೆ.
ಮತ್ತೊಂದು ಚಿನ್ನದ ಕೃಷ್ಣ ನಾಗರು ಮೂವತ್ತು ಗ್ರಾಮ್ ನಾನ್ನೂರು ಮಿಲಿ.
ಅದರ ನಂತರ ಮಾರನೇ ದಿವಸದಿಂದ ಅವಳು ಫೋನ್ ಸದಾ ಸ್ವಿಚ್ ಆಫ್ ಬರ್ತಾ ಇರುತ್ತೆ.
ಚಿನ್ನದ ಸರಿಗೆ ನೂರಿಪ್ಪತ್ತು ನೂರ ಇಪ್ಪತ್ತ್ಮೂರು ಗ್ರಾಮ್ ಒಂಬೈನೂರ ಐವತ್ತು ಮಿಲಿ.
ಅನುಮಾನಗೊಂಡು ಸಂಜೆ ಅವ್ರಿಗೆ ಫೋನ್ ಮಾಡಿದಾಗ ಅವ್ರು ನನಗೆ ನನಗೆ ಎರಡು ಲಕ್ಷದ ಐವತ್ತು ಸಾವಿರ ಎರಡು ಕೋಟಿ ಐವತ್ತು ಲಕ್ಷ ಮೋಸ ಮಾಡಿರ್ತಾಳೆ.
ಮತ್ತೊಂದು ಚಿನ್ನದ ಅಮೆರಿಕನ್ ಡಾಲರ್ ನಲವತ್ತು ಗ್ರಾಮ್ ಐವತ್ತು ಮಿಲಿ.
ಅದರಿಂದ ಅವಳ ಮೇಲೆ ಮೊಕದ್ದಮೆ ಹಾಕಿ ಭಾರತಿ ನಗರ ಎ ಸಿ ಬಿ ಆಫೀಸಲ್ಲಿ ಅವಳು ಇದ್ದಾಳೆ ಅಂತ ಹೇಳಿದಾಗ ನಾನು ತಕ್ಷಣ ಹೋಗಿ ಅದಕ್ಕೆ ಸಂಬಂಧಪಟ್ಟ ಕಮರ್ಷಿಯಲ್ ಸ್ಟ್ರೀಟ್ ಪೊಲೀಸ್ ಸ್ಟೇಷನ್ ಅಲ್ಲಿ ಅವಳ ಮೇಲೆ ದೂರು ದಾಖಲಿಸಿರ್ತೇನೆ.
ಮತ್ತು ಒಂದು ಜೊತೆ ನತ್ತು ನಾಲ್ಕು ಗ್ರಾಮ್ ಎಂಟುನೂರು ಮಿಲಿ. ಸಾಕಾ? ಸಾಕಾ?
ಅದರಿಂದ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯವರು ನನಗೆ ನ್ಯಾಯ ಒದಗಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.